Hello friends, welcome to my YouTube channel. ನನ್ನ ಹೆಸರು ಗೌತಮಿ ಅಂತ. ಸೊ ಮೊದಲನೇದಾಗಿ ನಾನು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಕ್ರಿಯೇಟ್ ಮಾಡಿದ್ದೀನಿ. ಆಲ್ರೆಡಿ ಮೂರ್ನಾಲ್ಕು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, ಜಸ್ಟ್ ವೀಡಿಯೋ ಸಾಂಗ್ಸ್ ಎಡಿಟ್ ಮಾಡಿರೋ ಥರ ಇದು. ಸೊ ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಅನ್ನಿಸ್ತು. ಅದಕ್ಕೆ ಇವತ್ತು ಮಹಾಲಯ ಅಮಾವಾಸ್ಯೆ ನೆಕ್ಸ್ಟ್ ಡೇ ಅಂತ ಅಂದರೆ ವರ್ಷದೊಡ್ಕು, ನಮಗೆಲ್ಲ ವರ್ಷದೊಡ್ಕು ತುಂಬ ಗ್ರ್ಯಾಂಡಾಗಿರುತ್ತೆ. ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಸೊ ಬಿರಿಯಾನಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಓಕೆ, ನೋಡಿ ತುಂಬ ಚೆನ್ನಾಗಿದೆ. ಸಿಂಪಲ್ ಆ್ಯಂಡ್ ಈಸಿಯಾಗಿ ಯಾವ ಥರ ಬಿರಿಯಾನಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ನೀವು ಮಾಡಿ ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Let's start the biryani. ಮೊದಲನೇದಾಗಿ ನಾಲ್ಕು ಟೊಮೊಟೊ, ಆರು ಈರುಳ್ಳಿ, ನಾಲ್ಕು ಪೀಸ್ ಶುಂಠಿ ಆ್ಯಂಡ್ ಎರಡು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. These are the masala items. Pulao ಎಲೆ ಅಂದರೆ ಬಿರಿಯಾನಿ ಎಲೆ, ಲವಂಗ ಮೂರು, ಚಕ್ಕೆ ಎರಡು, ಲವಂಗ. ಸೊ ಅದು chicken biryani powder. So these are the main ingredients, ಓಕೆನಾ? Then ಶುಂಠಿ ಮತ್ತು ಬಿಡಿಸಿರೋ ಬೆಳ್ಳುಳ್ಳಿನ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಸೊ ಗ್ರೈಂಡ್ ಆದ ನಂತರ ಪೇಸ್ಟನ್ನು ಒಂದು ಕಡೆ ಎತ್ತಿಟ್ಕೊಳ್ಳೋಣ. Then tomato ಹೆಚ್ಕೊಳ್ಳೋಣ, ಈರುಳ್ಳಿನೂ ಚಾಪ್ ಮಾಡ್ಕೊಳ್ಳೋಣ. Then ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನ ತೊಗೊಂಡಿದ್ದೀನಿ ನಾನು, ಅದನ್ನು ನೀಟಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಸೊ then ಇಲ್ಲಿ ನಾನು ಮುಂಚೆನೇ ಅಕ್ಕಿನ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿ ತೊಗೊಂಡಿರೋದು. ಸೊ ಹಾಫ್ ಆನ್ ಅವರ್ ಮುಂಚೆಗೆ ನೆನೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದೂವರೆ ಕೆ ಜಿ ಚಿಕನ್ ತೊಗೊಂಡಿರೋದು. Then oil and ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಂದು ಕಡೆ ಪ್ಲೇಸ್ ಮಾಡ್ಕೊಳ್ಳೋಣ. ಸೊ ಈಗ ಕುಕ್ಕರ್ನ ಇಡೋಣ. ನಾ ಇಲ್ಲಿ ಹತ್ತು ಲೀಟ್ರ್ ಕುಕ್ಕರ್ ಇಟ್ಟಿದ್ದೀನಿ. ಸೊ ಗ್ಯಾಸ್ ಹಚ್ಚೋಣ. ಸೊ ಈಗ ಆಯಿಲ್ ಹಾಕೋಣ. ಆಯಿಲ್ ಕಾದ ನಂತರ ಸೊ ಗೊತ್ತಾಗುತ್ತೆ ನಮಗೆ ಕಾದಿರೋದು. ಅದು ಕಾಯ್ದ ನಂತರ ಏನಿದೆ ಮಸಾಲೆ ಐಟಮ್ಸ್ ಸೊ ಸ್ಟಾರ್ಟಿಂಗ್ ಹಾಕ್ಕೊಂಬಿಡೋಣ ಎಲ್ಲ ಪೂರ. ಸೊ ನೀಟಾಗಿ ಎಲ್ಲನೂ ಹಾಕೊಂಡ ನಂತರ ಅದನ್ನು ಒನ್ ಮಿನಿಟ್ ಫ್ರೈ ಆಗಲಿ ಅದು ಕೂಡ. ಸೊ ಅದಾದ ನಂತರ ನಾವು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾನು ಒಂದೂವರೆ ಕೆ ಜಿಗೆ ನಾಲ್ಕು ಲೋಟ ಅಕ್ಕಿ ಹಾಕಿದ್ದೀನಿ. Means around one ಒಂದು ಕೆ ಜಿ ಬರುತ್ತೆ ಅಕ್ಕಿ, ಒಂದು ಕೆ ಜಿ ಒಂದು ಕೆ ಜಿ ನೂರು ಗ್ರಾಮ್ ಆ ಥರ ಬರುತ್ತೆ ನಾಲ್ಕು ಲೋಟ ಅಂತ ಅಂದರೆ. ನಾನು ಲೋಟ ಮುಂದೆ ತೋರಿಸ್ತೀನಿ. ನೀಟಾಗಿ ಇಲ್ಲಿ ಈರುಳ್ಳಿ ಫ್ರೈ ಆಗಬೇಕಂತ ಅಂದರೆ ಒಂದು ಸ್ಪೂನಷ್ಟು ಸಾಲ್ಟ್ ಮತ್ತು ಟರ್ಮರಿಕ್ ಪೌಡ್ರ್ ಹಾಕ್ಕೊಂಡ್ರೆ ಸೊ ಬೇಗ ಮಗ್ಗುತ್ತೆ, ಮೀನ್ಸ್ ಬ್ರೌನ್ ಕಲರ್ ಬರುತ್ತೆ. ಸೊ ನೀಟಾಗಿ ಹಾಕ್ಕೊಂಡು ಫ್ರೈ ಮಾಡೋಣ. ನೋಡ್ತಾ ಇರ್ಬೋದು ನೀವು ಎಷ್ಟು ಬೇಗ ಫ್ರೈ ಆಗ್ತಾಯಿದೆ. ಸೊ ಇದಕ್ಕೆ ನಾನು ನಾಲ್ಕು ಮೆಣಸಿನ್ಕಾಯಿನ ಹೆಚ್ಕೊಂಡಿದ್ದೀನಿ, ಅದನ್ನು ಹಾಕೋಣ. ನಾನು ಖಾರ ಪುಡಿನೂ ಆ್ಯಡ್ ಮಾಡ್ತೀನಿ. ಸೊ ಚಿಲ್ಲಿ ಪೌಡರ್ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಂಡ್ರೆ ಓಕೆ. ಸೊ ಇಲ್ಲಿ ನೆಕ್ಸ್ಟ್ ಗ್ರೈಂಡ್ ಮಾಡಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ನೀಟಾಗಿ ಮಿಕ್ಸ್ ಮಾಡಿ, ಇದು ತಳ ಹಿಡಿಯೋ ಚಾನ್ಸಸ್ ಇರುತ್ತೆ, ನೀಟಾಗಿ ಕೈ ಆಡಿಸ್ತಾ ಇರಬೇಕು. ನೀಟಾಗಿ ಫ್ರೈ ಆಗ್ತಾಯಿದೆ. ಸೊ ಇದ್ರ ಜೊತೆಗೇ ಟೊಮೊಟೊ ಆ್ಯಡ್ ಮಾಡಿಬಿಡೋಣ. ಸೊ ಇಲ್ಲಿ ನಾನು ನಾಲ್ಕು ಟೊಮೊಟೊ ತೊಗೊಂಡಿದ್ದೆ, ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ಇದನ್ನು ಕೂಡ ನೀಟಾಗಿ ಫ್ರೈ ಮಾಡೋಣ. ಸೊ ಅದು ಟೊಮೊಟೊದು ಹಸಿ ವಾಸನೆ ಇರುತ್ತಲ್ವ, ಅದು ಹೋಗೋವರೆಗೂ ಫ್ರೈ ಮಾಡಬೇಕು. ನಮಗೆ ಗೊತ್ತಾಗ್ಬಿಡುತ್ತೆ ಆಟೋಮೆಟಿಕ್ಕಾಗಿ ಅದರದ್ದು ಹಸಿ ಸ್ಮೆಲ್ ಹೋದ ತಕ್ಷಣ. ಸೊ ನೆಕ್ಸ್ಟ್ ನಾನಿಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಮಾಡೋಣ. ಸೊ ಪುದೀನ ಒಳ್ಳೆ ಫ್ರೇಗ್ರೆನ್ಸ್ ಕೊಡುತ್ತೆ. ಸೊ ಆ್ಯಡ್ ಮಾಡಿ ನೀಟಾಗಿ ಫ್ರೈ ಮಾಡೋಣ. ಸೊ ಎಲ್ಲ ಫ್ರೈ ಆದಮೇಲೆ ನಮಗೆ ಆಯಿಲ್ ಕಂಟೆಂಟ್ ಮೇಲ್ಗಡೆ ಬರುತ್ತೆ. ಸೊ ಆಗ ಗೊತ್ತಾಗುತ್ತೆ ನಮಗೆ ನೀಟಾಗಿ ಫ್ರೈ ಆಗಿದೆ ಅಂತ. ಸೊ then next ಈಗ ಮಸಾಲ ಐಟಮ್ಸ್ ಏನಂತಂದರೆ, ಇಲ್ಲಿ ನಾನು ಮಸಾಲ ಪೌಡರ್ ಆ್ಯಡ್ ಮಾಡಿದ್ದೀನಿ, then ಚಕ್ಕೆ ಪೌಡರ್, then ಇದು ಒಂದು ಟೂ ಸ್ಪೂನ್ ಸಾಂಬಾರು ಪುಡಿ, then ಚಕ್ಕೆ ಆ್ಯಂಡ್ ಟೂ ಸ್ಪೂನ್ ಖಾರದ ಪುಡಿ. ಆಲ್ರೆಡಿ ನಾಲ್ಕು ಮೆಣಸಿನ್ಕಾಯಿ ಹಾಕಿದ್ದೀವಿ, ಸೊ ಎಷ್ಟು ಬೇಕು ಅಷ್ಟನ್ನು ಖಾರದ ಪುಡಿ ಹಾಕ್ಕೊಬಹುದು ನೀವು, ಚಿಲ್ಲಿ ಪೌಡರ್. ಸೊ then ಅದನ್ನು ನೀಟಾಗಿ ಮಿಕ್ಸ್ ಮಾಡಿ. So masala items add add ಮಾಡಾದ್ಮೇಲೆ ತಳ ಹಿಡಿಯುತ್ತೆ. ಸೊ ನಾವು ನೀಟಾಗಿ ಅದನ್ನು ಫ್ರೈ ಮಾಡ್ತಾ ಇರಬೇಕಾಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ನೀಟಾಗಿ ಆಯಿಲ್ ಮೇಲ್ಗಡೆ ಬಿಟ್ಟಿದೆ, ನೀಟಾಗಿ ಕುಕ್ಕಾಗಿದೆ ಅಂತ ಅರ್ಥ. ಈಗ ಇದಕ್ಕೆ ನಾವು ತೊಗೊಂಡಿರುವಂಥ ಒಂದೂವರೆ ಕೆ ಜಿ ಚಿಕನ್ನ ಆ್ಯಡ್ ಮಾಡೋಣ. ಸೊ ನೀಟಾಗಿ ವಾಶ್ ಮಾಡಿ ಚಿಕನನ್ನು ಬಿರಿಯಾನಿಗೆ ನಾರ್ಮಲಿ ಎಷ್ಟು ಸೈಜ್ ಬೇಕೋ ಅಷ್ಟನ್ನು ಕಟ್ ಮಾಡಿಸ್ಕೊಬೇಕು, ತೀರಾ ಚಿಕ್ಕ ಆದ್ರೂ ಚೆನ್ನಾಗಲ್ಲ. So medium size. Next one ಬೌಲಷ್ಟು ಮೊಸರು ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡ್ತಾ ಇರ್ಬೋದು, ನೀಟಾಗಿ ಮಿಕ್ಸ್ ಆಗಿದೆ. ಸೊ ಆಲ್ಮೋಸ್ಟ್ ನಾವು ಅಕ್ಕಿ ಹಾಕೋದ್ರೊಳಗೆ ಸ್ವಲ್ಪ ಬೆಂದಿರುತ್ತೆ, ಒಂದು ಟ್ವೆಂಟಿ ಪರ್ಸೆಂಟ್ ಬೆಂದಿರುತ್ತೆ. ಸೊ ಹಾಗೆ ಬಿಡೋಣ. ಸೊ ನೋಡ್ಬೋದು ನೀವು, ಆಯಿಲ್ ಕಂಟೆಂಟ್ ಮೇಲ್ಗಡೆ ಬಂದಿದೆ. ನಾನು ನೆಕ್ಸ್ಟ್ ಏನು ತೊಗೊಂಡಿದ್ದೀನಿ, ಒಂದು ಲೆಮನ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡೋಣ ಈಗ. ಸೊ ಅದರಲ್ಲಿ ಮಧ್ಯದಲ್ಲಿ ಸೀಡ್ ಇರುತ್ತೆ, ಅದನ್ನು ರಿಮೂವ್ ಮಾಡಿ ಆ್ಯಡ್ ಮಾಡಬೇಕು. Because ನಾವು ತಿನ್ನುವಾಗ ಮಧ್ಯದಲ್ಲಿ ಅದು ಸೀಡ್ ಸಿಕ್ಕಿದ್ರೆ ಸ್ವಲ್ಪ ಕಹಿ ಟೇಸ್ಟ್ ಸಿಗುತ್ತೆ. ಸೊ that ಅದನ್ನು ರಿಮೂವ್ ಮಾಡಿ ಆ್ಯಡ್ ಮಾಡಿ ಇನ್ನೊಂದು ಸರ್ತಿ ಮಿಕ್ಸ್ ಮಾಡೋಣ ನೀಟಾಗಿ. ಸಹ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ಟೇಸ್ಟ್ ಕೂಡ ಹಾಗೇ ಇರುತ್ತೆ. ನಾನು ಇದರಲ್ಲಿ ನಾಲ್ಕು ಲೋಟ ಅಕ್ಕಿ ಹಾಕಿದ್ದೀನಿ. ಸೊ ನಾಲ್ಕು ಲೋಟ ಅಂದರೆ ಆಗಲೇ ಹೇಳ್ದಂಗೆ ನಾನು ಒಂದು ಕೆ ಜಿ ನೂರು ಗ್ರಾಮ್ ಬರ್ಬೋದು. ಸೊ ಒಂದು ಲೋಟಕ್ಕೆ ಎರಡು ಲೋಟ ಥರ ನೀರು ಹಾಕಬೇಕು. ಸೊ ಒಂದು ನಾನು ನಾಲ್ಕು ನಾಲ್ಕು ಲೋಟ ಹಾಕಿದ್ದೀನಿ ಅಂತ ಅಂದರೆ ಸೊ ಎಂಟು ಲೋಟ ನೀರು ಹಾಕಿದ್ದೀನಿ. ನೀಟಾಗಿ ಹಾಕಿ ಮಿಕ್ಸ್ ಮಾಡೋಣ ಇನ್ನೊಂದು ಸರ್ತಿ. ಸೊ ನಾನು ಇನ್ನೂ ಉಪ್ಪು ಆ್ಯಡ್ ಮಾಡಿಲ್ಲ, ಆಗ ಸ್ವಲ್ಪ ಆ್ಯಡ್ ಮಾಡಿದೆ. ಸೊ ಅದು ನೀಟಾಗಿ ಫ್ರೈ ಆಗಲಿ ಅನ್ನೋ ಕಾರಣಕ್ಕೆ ಈಗ ಸಾಲ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಆ್ಯಡ್ ಮಾಡ್ಕೊಳ್ಳಿ, that's up to you. So ನೀಟಾಗಿ ಒಂದು ಸರ್ತಿ ಕುಕ್ ಆಗಲಿ. ಸೊ ಈಗ ಅಕ್ಕಿ ನೆನೆಸಿಟ್ಟಿರೋ ಅಕ್ಕಿನ ಆ್ಯಡ್ ಮಾಡೋಣ. ಅಕ್ಕಿನ ಹಾಕಾಗಿದೆ. ಸೊ ನೀಟಾಗಿ ಒಂದು ಸರ್ತಿ ಮಿಕ್ಸ್ ಮಾಡಿ ಒಂದು ಕುದಿ ಬರೋವರೆಗೂ ಕ್ಯಾಪ್ ಹಾಕ್ದಲೇ ಕುಕ್ ಮಾಡ್ಕೊಳ್ಳೋಣ. ಆವಾಗ ಗೊತ್ತಾಗುತ್ತೆ ಎಷ್ಟು ಸಾಲ್ಟ್ ಆ್ಯಡ್ ಮಾಡಬೇಕಾ ಬೇಡವಾ, ಖಾರ ಬೇಕಾ ಬೇಡವಾ ಅಂತ. ಸೊ ಒಂದು ಕುದಿ ಬಂದ ಮೇಲೆ ಟೇಸ್ಟ್ ನೋಡಿ ಆ್ಯಡ್ ಮಾಡಬಹುದು. ಸೊ ಈಗ ನೋಡ್ಬೋದು ನೀವು, ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಲ್ರೆಡಿ ಆಗೋಗಿದೆ. ಇನ್ನು ಒಂದು ವಿಷಲ್ ಹಾಕ್ಸಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ನೋಡ್ಬೋದು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಸೊ ವಿಷಲ್ ಹಾಕ್ಸೋಣ, ಕ್ಯಾಪ್ ಹಾಕಿ ವಿಷಲ್ ಹಾಕೋಣ. ಒಂದು ವಿಷಲ್ ಆದಮೇಲೆ ಓಪನ್ ಮಾಡಿ ನೋಡೋಣ. ಸೊ ವಿಷಲ್ ಆಗಿದೆ. ಈಗ ನೋಡಬಹುದು ನೀವು ಯಾವ ಥರ ಬಂದಿದೆ ಅಂತ ಅಂದ್ಬಿಟ್ಟು. ಓಪನ್ ಮಾಡೋಣ. ವಾವ್, ಘಮ ಮಾತ್ರ ಅದ್ಭುತವಾಗಿದೆ. ಸೊ ತುಂಬ ಚೆನ್ನಾಗಾಗಿದೆ. ಟೇಸ್ಟ್ ಕೂಡ ಅದೇ ಥರ ಇರುತ್ತೆ.
ಯಾವ ರೀತಿಯಾಗಿ ಬಂದಿದೆ.
Nice nice nice. ಈಗ ನಾವು ಸರ್ವ್ ಮಾಡ್ಕೊಳ್ಳೋಣ ಒಂದು ಪ್ಲೇಟ್ಗೆ. ಟೇಸ್ಟ್ ನೋಡೋಣ ಹೇಗಿದೆ ಅಂತ. ನಾನು ಟೇಸ್ಟ್ ನೋಡಿ ಹೇಳ್ತೀನಿ. ಆಲ್ರೆಡಿ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಟೇಸ್ಟ್ ಮಾಡಿ ನಿಮಗೆ ಹೇಗಿತ್ತು ಅಂತ ಹೇಳ್ತೀನಿ. ಓಕೆ,
ನೋಡಿದ್ರೆ ಎಷ್ಟು ಈಸಿ ಆ್ಯಂಡ್ ಸಿಂಪಲ್ಲಾಗಿ ಬಿರಿಯಾನಿ ಮಾಡೋದು ಅಂತ. ನೀವು ಮಾಡಿ ಟ್ರೈ ಮಾಡಿ, ಟೇಸ್ಟ್ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಬಿರಿಯಾನಿ ಮಾತ್ರ ಮಸ್ತಾಗಿತ್ತು. ಮತ್ತು ಸೈಡಲ್ಲಿ ಒಂದು ರೆಸಿಪಿ ಇತ್ತು ನೋಡಿದ್ರ, ಅದು ಏನಂತ ಕಮೆಂಟ್ ಮಾಡಿ ಅದನ್ನು ಕೂಡ. So then next vlog add ಮಾಡ್ತೀನಿ, ಅದು ಯಾವ ಥರ ಮಾಡಿರೋದಂತ, ಅದೇನು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ರಿವೀಲ್ ಮಾಡ್ತೀನಿ ನಾನು ಅದೇನಂತ ಅಂದ್ಬಿಟ್ಟು. Okay, thank you.